ಅನ್ನ ನೀಡುವ ರೈತ ಈ ದೇಶದ ಬೆನ್ನೆಲುಬು. ಆದರೆ ಅದೇ ರೈತನ ಪರಿಸ್ಥಿತಿ ಇದೀಗ ಅಧೋಗತಿಯಲ್ಲಿದೆ. ಆಲ್ಮೇಲ ತಾಲೂಕಿನ ಕೆಪಿಆರ್ ಶುಗರ್ಸ್ ಪ್ರೈವೇಟ್ ಲಿಮಿಟೆಡ್ ಆಲ್ಮೇಲ ವತಿಯಿಂದ ಕಬ್ಬು ಸಾಗಣೆದಾರರ 2023-24ನೇ ಸಾಲಿನ ಬಾಕಿ ಹಣ ನೀಡದೆ ಕಬ್ಬು ಸಾಗಣೆ ಟ್ರ್ಯಾಕ್ಟರ್ ಮಾಲೀಕರಿಗೆ ಹಣ ನೀಡುವಲ್ಲಿ ಸತಾಯಿಸುತ್ತಿದ್ದು, ಇಂದು ಕಬ್ಬು ಸಾಗಣೆದಾರರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಸುಮಾರು 500 ಕಬ್ಬು ಸಾಗುವಳಿ ಮಾಡುವ ಟ್ರ್ಯಾಕ್ಟರ್ ಮಾಲೀಕರ ನೋವನ್ನ ವಿಜಯಪುರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಅಧ್ಯಕ್ಷರಾದ ಶಶಿಧರ್ ನಾಯ್ಕೋಡಿಯವರು ಮಾತನಾಡಿದರು. ಕಬ್ಬು ಸಾಗಾಣಿಕೆ ಮಾಡುವ ಮಾಲೀಕರಿಗೆ ಬಾಕಿ ಉಳಿದಿರುವ ಹಣವನ್ನು ಕೆಪಿಆರ್ ಸಕ್ಕರೆ ಫ್ಯಾಕ್ಟರಿ ಮಾಲೀಕರು ನೀಡುತ್ತಿಲ್ಲ. ನಮಗೆ ನಮ್ಮ ಬಾಕಿ ಉಳಿದಿರುವ ಹಣವನ್ನು ಕೆಪಿಆರ್ ಫ್ಯಾಕ್ಟರಿ ಮಾಲೀಕರಿಂದ ಕೊಡಿಸಬೇಕೆಂದು ಒತ್ತಾಯಿಸಿದರು. ಉಪಾಧ್ಯಕ್ಷರಾದ ಮಾಂತೇಶ್ ಕತ್ತಿ ಮಾತನಾಡಿ, 2023-24ನೇ ಸಾಲಿನಲ್ಲಿ ಕಬ್ಬು ಕಟಾವು ಮಾಡಿ ಸಾಗಾಣಿಕೆ ಮಾಡಿರುವುದಾಗಿ ಮಹಾರಾಷ್ಟ್ರದಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ 114 ರೂಪಾಯಿ ಹೆಚ್ಚುವರಿ ದುಡ್ಡು ಸಾಗಣೆದಾರರ ಖಾತೆಗೆ ಜಮಾ ಮಾಡುತ್ತಿದ್ದರು. ಆದರೆ ಈ ವರ್ಷ 114 ರೂಪಾಯಿಗಳನ್ನು ಹೆಚ್ಚುವರಿಯಾಗಿ ನಮ್ಮ ಖಾತೆಗೆ ಜಮಾ ಮಾಡಿರುವುದಿಲ್ಲ. ಹೀಗಾಗಿ ನಾವು ಸುಮಾರು ಸಲ ಅಧಿಕಾರಿಗಳೊಂದಿಗೆ ಮಾತನಾಡಿದರೂ ಸಹಿತ ನನಗೆ ಬರಬೇಕಾದ ಇನ್ನೂ ಅರ್ಧದಷ್ಟು ಹಣ ನೀಡದೆ 2 ವರ್ಷಗಳಿಂದ ಸತಾಯಿಸುತ್ತಿದ್ದಾರೆ. ಹೀಗಾಗಿ ನಾವುಗಳು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲು ಬಂದಿರುವುದಾಗಿ ತಿಳಿಸಿದರು. ಸಕ್ಕರೆ ಸಚಿವರ ನಾಡಿನಲ್ಲಿ ಕಷ್ಟದ ಪರಿಸ್ಥಿತಿ ಒದಗಿದೆ. ರೈತರ ಹಾಗೂ ಕಬ್ಬು ಸಾಗಾಣಿಕೆದಾರರಿಗೆ ಬಂದೊದಗಿದೆ. ಹಲವು ಬಾರಿ ಸಕ್ಕರೆ ಫ್ಯಾಕ್ಟರಿ ಮುಂದೆ ಹಗಲು ರಾತ್ರಿ ಧರಣಿ ಸತ್ಯಾಗ್ರಹ ಮಾಡಿದಾಗ ಎಸಿ ಸಾಹೇಬರು ಹಾಗೂ ತಹಶೀಲ್ದಾರ್ ಸಾಹೇಬರು ಸಂಧಾನ ಮಾಡಿ ಅರ್ಧದಷ್ಟು ಹಣ ಕೊಡಿಸಿದ್ದು, ಉಳಿದ ಅರ್ಧದಷ್ಟು ಹಣ ಇನ್ನೂ ಬಾಕಿ ಉಳಿದಿರುವುದರಿಂದ ಆ ಹಣವನ್ನ ಜಿಲ್ಲಾಧಿಕಾರಿಗಳು ಸಕ್ಕರೆ ಕಾರ್ಖಾನೆಯ ಮಾಲೀಕರಿಂದ ಕೊಡಿಸಬೇಕೆಂದು ಆಲ್ಮೇಲ ತಾಲೂಕಿನ ಕಬ್ಬು ಸಾಗಾಣಿಕೆ ಟ್ರ್ಯಾಕ್ಟರ್ ಮಾಲೀಕರ ಮನವಿಯಾಗಿದೆ. ಕೂಡಲೇ ರೈತರಿಗೆ ಸ್ಪಂದಿಸಬೇಕು. ಈಗಾಗಲೇ ಅತಿ ಹೆಚ್ಚು ಮಳೆಯಾಗಿರುವುದರಿಂದ ರೈತರು ಕಂಗಾಲಾಗಿ ತಲೆ ಮೇಲೆ ಕೈಯಿಟ್ಟು ನಿಟ್ಟುಸಿರು ಬಿಡುವ ಸ್ಥಿತಿಯಲ್ಲಿದ್ದಾರೆ. ಟ್ರ್ಯಾಕ್ಟರ್ ಮಾಲೀಕರು ಕೈಯಲ್ಲಿರುವ ಹಣವನ್ನ ಮಹಾರಾಷ್ಟ್ರದಿಂದ ಕಬ್ಬು ಕಟಾವು ಮಾಡುವ ಲೇಬರ್ಗೆ ನೀಡಿ ಕೈಯಲ್ಲಿ ಬಿಡಿಗಾಸು ಇಲ್ಲದೆ ಫ್ಯಾಕ್ಟರಿ ಮಾಲೀಕರಲ್ಲಿ ಪ್ರತಿದಿನ ಬಾಕಿ ಉಳಿದಿರುವ ಹಣಕ್ಕಾಗಿ ಅಲೆದಾಡುವ ಪರಿಸ್ಥಿತಿಯನ್ನ ಜಿಲ್ಲಾಧಿಕಾರಿಗಳು ತಪ್ಪಿಸಬೇಕು. ಸಾಗಾಣಿಕೆಗಾರರಿಗೆ ಬರತಕ್ಕಂತ ಬಾಕಿ ಹಣವನ್ನು ಕೊಡಿಸಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಆಲಮೇಲ ತಾಲೂಕಿನ ಕಬ್ಬು ಕಟಾವು ಹಾಗೂ ಸಾಗಾಣಿಕೆದಾರರ ಸಂಘದ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಬಸವರಾಜ್ ಪಡಶೆಟ್ಟಿ.
ರೂಪಾಯಿ ಹಾಕ್ಯಾರ, ಕೆಲವರು ಜನರಿಗೆ 78 ರೂಪಾಯಿ ಹಾಕ್ಯಾರ. ಇನ್ನೂ ಬರ್ತಕ್ಕಂಥ ಬಾಕಿ ಹಣ ಏನಪ್ಪ ಅಂದ್ರೆ ಇನ್ನೂ 28 ರೂಪಾಯಿ ಹಾಕ್ಬೇಕು. ಮತ್ತೆ ಇನ್ನು ಕೆಲವು ಜನರಿಗೆ ಇನ್ನೂ 57 ರೂಪಾಯಿ ಹಾಕ್ಯಾರ, ಇನ್ನೂ 57 ರೂಪಾಯಿ ಬಂದು ಮುಟ್ಬೇಕು ಅವರಿಗೆ. ಈ ಹಣ ಪಾವತಿ ಮಾಡಲಿಲ್ಲ ಅಂದ್ರೆ ನಾವು ಕೆಪಿಆರ್ ಫ್ಯಾಕ್ಟ್ರಿಗೆ ಇನ್ನು ಮುಂದಿನ ದಿನಮಾನದಾಗ ಚಾವಿ ಹಾಕಿ ಇನ್ನು ಅದ್ರ ಮಾರಿ ಮುಂದೆ ಪ್ರತಿಭಟನೆ ಮಾಡ್ಬೇಕಂತೇಳಿ ಈ ಕೆಪಿಆರ್ ಫ್ಯಾಕ್ಟ್ರಿದವರಿಗೆ ಎಚ್ಚರಿಕೆ ಕೊಡ್ತೀವಿ. ಮತ್ತು ಮತ್ತು ರೇಟ್ ಚಾರ್ಟ್ದಲ್ಲಿ ವ್ಯತ್ಯಾಸದ ಮತ್ತು ಇನ್ನೇನಾದ ರೈತರಿಗೆ FRP rate ದರದಲ್ಲಿ ಅದನ್ನು ತಾರತಮ್ಯ ಮಾಡ್ತಾರೆ. ಯಾಕಂದ್ರೆ ನಮಗೆ ಬಿಜಾಪುರ ಡಿಸ್ಟಿಕ್ ಒಳಗೆ ಕೆಲವೊಂದು ಫ್ಯಾಕ್ಟ್ರಿಗಳು ರೇಟ್ ಹೆಚ್ಚದ. ಇನ್ನು ನಮ್ಮ ಭಾಗದ ಏನದ ಕೆಲವೊಂದು ಫ್ಯಾಕ್ಟ್ರಿಗಳು ಅದೇ 27 ರೂಪಾಯಿ ರೇಟ್ ಕೊಡ್ತಾರೆ. ಯಾಕಂದ್ರೆ ಇಲ್ಲೇ ಪಕ್ಕದಲ್ಲಿ ನೋಡ್ಬೇಕು, ಯರಗಲ್ ಫ್ಯಾಕ್ಟ್ರಿದೆಲ್ಲ ಅವೆಲ್ಲ 3100, 3200 ರೇಟ್ ನಿಗದಿ ಮಾಡ್ತಾರೆ. ನಮ್ಮ ಕೆಪಿಆರ್ ಫ್ಯಾಕ್ಟ್ರಿ ಅವರು ಅದೇ 27 ಕೊಡುತ್ತಾರೆ. ಅದಕ್ಕೋಸ್ಕರ ನಾವು ಇವತ್ತು DC ಅವರ ಆಫೀಸ್ ಎದುರುಗಡೆ ಹೋರಾಟ ಹಮ್ಮಿಕೊಂಡಿದ್ವಿ.
ಕಾಟಾನು ರೀ, ಕಾಟಾ ಒಂದೇ.
ನನ್ನ ಹೆಸರು ಶಶಿಧರ್ ಪರಶುರಾಮ್ ನಾಯ್ಕೋಡಿ.
ಆಲ್ಮೇಲ ತಾಲೂಕಿನ ಕಬ್ಬು ಕಟಾವುದಾರರು ಮತ್ತು ಸಾಗಾಣಿಕೆದಾರರ ಕೂಲಿ ಕಾರ್ಮಿಕರ ಒಂದು 114 ರೂಪಾಯಿಯನ್ನ ಬಾಕಿ ಉಳಿಸುವಂತ ಭ್ರಷ್ಟ ಕೆಪಿಆರ್ ಆಡಳಿತ ಮಂಡಳಿ ಇದುವರೆಗೂ ಏನಪ್ಪಾ ಅಂದ್ರೆ ಕೂಲಿ ಕಾರ್ಮಿಕರಿಗೆ 114 ರೂಪಾಯಿ ಪಾವತಿಸಿದ್ದು ಇನ್ನೂ ಪಾವತಿಸ್ತಾ ಇಲ್ಲ. ಅದರಲ್ಲಿ ಕೇವಲ 50% ಮತ್ತು 75%, ಕೆಲವೊಬ್ಬರಿಗೆ 50% ಈ ತರ ಹಣವನ್ನು ಪಾವತಿ ಮಾಡಿದ್ದಾರೆ. ಇದು ಎಲ್ಲವೂ ಹೋಗ್ಲಾಡ್ಬೇಕು. ನಮ್ದು ಒಂದ ಬೇಡಿಕೆ ಏನಂತಂದ್ರೆ, ಎಲ್ಲರಿಗೂ ಯಾರ್ಯಾರು 2023-24ರಲ್ಲಿ ಯಾರ್ಯಾರು ಆ ಕಾರ್ಖಾನೆ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡು ದುಡ್ದಾರಲ್ಲ, ಅವ್ರಿಗೆಲ್ಲ 114 ರೂಪಾಯಿ ಆಗಬೇಕು. ಇಲ್ಲ ಅಂತಂದ್ರೆ ನಾವು ಗೂಟಾ ಜಡದ ಗ್ಯಾರಂಟಿ ಅನ್ನುವಂತ ಆಗ್ರಹವನ್ನ ಇವತ್ತು ನಾವು ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೇವೆ. ಮತ್ತು ಆ ಕಾರ್ಖಾನೆಯಲ್ಲಿ ಸುಮಾರು ಮೂರು ನಾಲ್ಕು ಏನಪ್ಪಾ ಅಂದ್ರ ಕಾಟ ಇದಾವೆ, ಅವು ಎಲ್ಲ ಹೋಗಲಾಡಿಸ್ಬೇಕು. ಕಬ್ ಇನ್ನ ಔಟ್ ಒಂದ ಕಾಟ ಆಗ್ಬೇಕಲ್ಲಿ. ಸಕ್ರಿ ಕಾಟನು ಅದೇ ಆಗ್ಬೇಕು, ಕಬ್ಬಿನ ಕಾಟನು ಅದೇ ಆಗ್ಬೇಕು. ಮತ್ತು ಇನ್ನೂ ಏನಪ್ಪಾ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಒಂದೊಂದು ಕಾರ್ಖಾನೆಯವರು ಒಂದೊಂದು ರೈತರಿಗೆ ಕಬ್ಬಿನ ದರ ನಿಗದಿ ಮಾಡ್ತಾರೆ, HMT ದರ ನಿಗದಿ ಮಾಡ್ತಾರೆ. ಇದು ಯಾವುದು ಹೋಗಲಾಡಿಸ್ಬೇಕು, ಇಡೀ ಜಿಲ್ಲೆಗೆ ಒಂದೇ ದರ ನಿಗದಿ ಆಗ್ಬೇಕು ಅನ್ನುವಂತ ನಮ್ಮ ಆಗ್ರಹ ಐತಿ. ಇದು ಮಾನ್ಯ ಜಿಲ್ಲಾಧಿಕಾರಿಗಳು ತುರ್ತಾಗಿ ಈ ಕಟಿಂಗ್ ಆರ್ಡರ್ ಕೊಡೋದಕ್ಕಿಂತ ಮುಂಚೆ ಈ ಸಾಲಿಂದು ಸಭೆಯನ್ನು ಕರಿಬೇಕು. ರೈತರು, ಆಮೇಲೆ ಕೂಲಿ ಕಾರ್ಮಿಕ, ರೈತ ಕೂಲಿ ಕಾರ್ಮಿಕರು ಹಾಗೂ ಕಾರ್ಖಾನೆಗಳ ಮಾಲೀಕರು, ಜಿಲ್ಲಾಡಳಿತ ಒಂದಾಗಿ ಈ ಸಭೆಯಲ್ಲಿ ಚರ್ಚೆ ಆಗಬೇಕು. ಏನೇನು ಇವರ ಭ್ರಷ್ಟ ಕರ್ಮಕಾಂಡಗಳದಾವು, ಅದು ಇಡೀ ನಮ್ಮ ಜಿಲ್ಲೆಗೆ ಗೊತ್ತಾಗಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಆಗಿದೆ. ಜಿಲ್ಲಾಧ್ಯಕ್ಷರು ಶಂಕರಗೌಡ ಹಿರೇಗೌಡ, ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ.
ಕಬ್ಬು ಕಟಾವುದಾರರಿಗೆ ಬರಬೇಕಾದ ಬಾಕಿ ಹಣ ನೀಡದ ಕಾರ್ಖಾನೆ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಮಾನ್ಯರೇ, ನಾವು ಆಲಮೇಲ್ ತಾಲೂಕು ಕಬ್ಬು ಕಟಾವು ಹಾಗೂ ಸಾಗಾಣಿಕೆದಾರರ ಸಂಘದ ಪದಾಧಿಕಾರಿಗಳಿದ್ದು, ನಾವು ಸುಮಾರು 500 ವಾಹನ ಮಾಲೀಕರು 2023-24ರಲ್ಲಿ ಕೆಪಿಆರ್ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಕಟಾವು ಮಾಡಿ ಸಾಗಾಣಿಕೆ ಮಾಡಿರುತ್ತೇವೆ. 2023-24ರಲ್ಲಿ ಕಬ್ಬು ಕಟಾವು ದರ 114 ರೂಪಾಯಿ ಹೆಚ್ಚಾಗಿರುತ್ತದೆ. ಆದರೆ ಕೆಪಿಆರ್ ಕಾರ್ಖಾನೆಯವರು ನಮಗೆ ಹೆಚ್ಚುವರಿ ಹಣ ಕೊಡದೇ ಇದ್ದ ಕಾರಣಕ್ಕೆ ನಾವು 2024 ಆಗಸ್ಟ್ ಸೆಪ್ಟೆಂಬರಲ್ಲಿ ಕಾರ್ಖಾನೆ ಮುಂದೆ ಧರಣಿ ಸತ್ಯಾಗ್ರಹ ಮತ್ತು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದು, ಮಾನ್ಯ ತಹಶೀಲ್ದಾರ್ ಸಾಹೇಬರು ಮತ್ತು ಎಸಿ ಸಾಹೇಬರು ಮತ್ತು ಸ್ಥಳೀಯ ಶಾಸಕರಾದ ಶ್ರೀಮಾನ್ಯ ಅಶೋಕ್ ಮನಗೂಳಿ ಅವರು ಸಂಧಾನ ಸಭೆ ನಡೆದು ಕಾರ್ಖಾನೆಯವರು ಕೆಲ ದಿನಗಳ ಕಾಲ ಕಾಲಾವಕಾಶ ಬೇಡಿ ಅಲ್ಲಿಂದ ಹೋಗಿರುತ್ತಾರೆ. ನಂತರ ಸಿಂದಗಿಯ ಐಬಿಯಲ್ಲಿ ಮತ್ತೊಮ್ಮೆ ತಹಶೀಲ್ದಾರ್ sir, AC sir, DYSP sir ಹಾಗೂ ಸಿಪಿಐ ಸರ್ ಹಾಗೂ ಪಿಎಸ್ಐ ಆಲ್ಮೇಲ್ ಸರ್, ಮಾನ್ಯ ಶಾಸಕರು ಸಿಂದಗಿ ಇವರ ನೇತೃತ್ವದಲ್ಲಿ ಮತ್ತೊಮ್ಮೆ ಸಭೆ ನಡೆದು ಬಾಲಾಜಿ ಕಾರ್ಖಾನೆಯ 50% ಹಣ ನೀಡಿ, ನಾವು ಈಗ 50% ಹಣ ನೀಡುತ್ತೇವೆ ಮತ್ತು ಬಾಲಾಜಿ ಕಾರ್ಖಾನೆ ಉಳಿದ 50% ಹಣ ನೀಡಿದ ತಕ್ಷಣ ನಾವು ಕೊಡುತ್ತೇವೆ ಅಂತ ಒಪ್ಪಿ ಕಾರ್ಖಾನೆಯವರು ಆಗ 50% ಹಣ ನೀಡಿರುತ್ತಾರೆ. ನಂತರ ಬಾಲಾಜಿಯವರು ಉಳಿದ 50% ಹಣ ನೀಡಿದರು. ಆದರೆ ಕೆಪಿಆರ್ ಕಾರ್ಖಾನೆಯವರು ನೀಡದೇ ಇದ್ದಾಗ ನಾವು 2024-25ರ ಸಾಲಿ ಕಬ್ಬು ಸಾಗಾಣಿಕೆ ಮಾಡದೆ ಬೇರೆ ಕಾರ್ಖಾನೆಗೆ ಕಬ್ಬು ಸಾಗಾಣಿಕೆ ಮಾಡಲು ಪ್ರಾರಂಭಿಸಿದೆವು. ಆಗ ಸ್ಥಳೀಯ ಮುಖಂಡರು ಮತ್ತು ಕಾರ್ಖಾನೆ ಅಧಿಕಾರಿಗಳು ನಮ್ಮ ಕಾರ್ಖಾನೆಗೆ ಕರೆಸಿ, ಇದು ನಿಮ್ಮ ಕಾರ್ಖಾನೆಗೆ ಈಗ ಮಾಲೀಕರು ಊರಲ್ಲಿ ಇಲ್ಲ, ವಿದೇಶಕ್ಕೆ ಹೋಗಿದ್ದಾರೆ ಕೊಳ್ಳೋಣ ಎಂದು ಹೇಳಿದಾಗ ನಾವು ಅದಕ್ಕೆ ಒಪ್ಪಲಿಲ್ಲ. ಆಗ ಕಾರ್ಖಾನೆ ಅಧಿಕಾರಿಗಳು ಈಗ ನಿಮಗೆ ಕೊಡಬೇಕಾದ 50% ಹಣದಲ್ಲಿ, ಅಂದರೆ 57 ರೂಪಾಯಲ್ಲಿ 25 ರೂಪಾಯಿ
ದಯಮಾಡಿ ಸರ್, ಇದು ಮಧ್ಯಸ್ಥಿಕೆ ವಹಿಸಿ ಇದು ಕೊಡಂತ ವ್ಯವಸ್ಥೆ ಮಾಡ್ಬೇಕು ಸರ್.
ಇದೊಂದು ಸರ್. ಇದ್ರದ್ದು ಏನೈತೆ ಅಂದ್ರೆ ಟೋಟಲ್ ಸರ್, ಟೋಟಲ್ ಇಡೀ ನಮ್ಮ ಸರ್, ಇಡೀ ನಮ್ಮ ಜಿಲ್ಲೆಯಲ್ಲಿ ಇದೇ ತರನಾಗಿ ಕೇವಲ 57 ರೂಪಾಯಿ ಏನು ಎಲ್ಲ ಒಟ್ಟು ಟೋಟಲ್ 10 ಶುಗರ್ ಕಾರ್ಖಾನೆಗಳಿದಾವೆ ಸರ್. ಅದರಲ್ಲಿ 57 ರೂಪಾಯಿನ ಮಾತ್ರ ಪಾವತಿಸಿದವು ಸರ್. ಇದು ಹೆಚ್ಚುವರಿ ಹಣ ಸರ್. 2023-24ರಲ್ಲಿ ಸಸ್ಮಾದಲ್ಲಿ ಜಾರಿಗೆ ಆದಂಥದ್ದು ಹೆಚ್ಚುವರಿ 114 ರೂಪಾಯಿ ಪ್ರತಿ ಟನ್ನಿಗೆ ಬಿಡುಗಡೆ ಆಗಿದೆ ಸರ್. ಇವರು ಕಬ್ಬು ಕಾರ್ಖಾನೆಯವರು ಏನ್ ಮಾಡಕತ್ತಾರೆ ಸರ್, 57 ರೂಪಾಯಿ ಎಲ್ಲರೂ ಕೊಟ್ಟಿದ್ದಾರೆ. ಆದ್ರೆ ಉಳಿದ ಬಾಕಿ ಹಣ ಇವ್ರು ಯಾರು ಕಾರ್ಖಾನೆಗಳು ಕೊಡ್ತಾ ಇಲ್ಲ. ಅದಕ್ಕೆ ನಮ್ಮದೇನು ಆಗ್ರಹ ಅಂತಂದ್ರೆ, ಈ ಸಕ್ಕರೆ ಕಾರ್ಖಾನೆಯವರು ಮತ್ತು ರೈತರು, ಆಮೇಲೆ ಕೂಲಿ ಕಾರ್ಮಿಕರು, ರೈತ ಕೂಲಿ ಕಾರ್ಮಿಕರು ಸಮಕ್ಷಮದಲ್ಲಿ ಜಿಲ್ಲಾಡಳಿತ ಒಂದು ಸಭೆ ಆಗ್ಬೇಕು ಸರ್. ಅಲ್ಲಿ ಏನು ರೈತರ ಕುಂದು ಕೊರತೆಗಳದಾವು, FRP ದರ ಮತ್ತು ಒಂದು ಕಾರ್ಖಾನೆಗಿದ್ದಂತ FRP ದರ ಇನ್ನೊಂದಕ್ಕಿಲ್ಲ ಮತ್ತೊಂದಕ್ಕಿಲ್ಲ ಸರ್. ತಾವು ನಿರ್ಧಾರ ಮಾಡಿದೆ ರೇಟ್ ಅದು. ಅದು ಎಲ್ಲ ನಾವು ಈ ಸಾಗಾಣಿಕೆದಾರರು ಅದೇ ಒಪ್ಕೊಂಡು ತಗೋಬೇಕು, ಆಮೇಲೆ ರೈತರು ಅದೇ ತಗೋಬೇಕು. ಇದು ಹಿಂಗಾಗಿ ಇವ್ರು ಎಲ್ಲರೂ ಏನಪ್ಪಾ ಅಂದ್ರೆ ಬ್ರಿಟಿಷ್ ಆಡಳಿತ ನೀತಿಯನ್ನ ಸಕ್ಕರೆ ಕಾರ್ಖಾನೆಗೆಲ್ಲ ನಡೆದ ಸರ್. ಒಂದೇ ಹೇಳ್ಬೇಕಂದ್ರೆ ಒಂದೇ ಮಾತಲ್ಲಿ. ಮತ್ತೆ ವಿಶೇಷವಾಗಿ ಕೆಪಿಆರ್ ಆಡಳಿತದಲ್ಲಿ ಯಾವ ತರ ಅಂದ್ರೆ ಗುಂಡಾಗಳನ್ನ ಸಾಕೊಂಡು ಕಾರ್ಖಾನೆ ನಡೆಸ್ತಿದಾರೆ ಒಂದೇ ಮಾತಲ್ಲಿ. ಬಹಳಷ್ಟು ಐತಿ. ಅದಕ್ಕೆ ನಮ್ಮ ಎಲ್ಲ ಇದು ಕೇವಲ ಒಂದು ನಿಮಿಷದಲ್ಲಿ ಮುಗಿಯುವಂತ ವಿಷಯ ಅಲ್ಲ. ತಾವು ಕಟಿಂಗ್ ಆರ್ಡರ್ ಕೊಡೋದಕ್ಕಿಂತ ಮುಂಚೆ ಈ ಸಭೆ ನಡೆಸಿ ಕಟಿಂಗ್ ಆರ್ಡರ್ ಕೊಡ್ಬೇಕನ್ನೋ ನಮ್ಮ ಆಗ್ರಹ ಐತಿ. ಇಲ್ಲ ಅಂದ್ರೆ ನಾವು ಕಾರ್ಖಾನೆಗಳ ಎಲ್ಲಿ ಬೇಕಲ್ಲ ಮುತ್ತಿಗೆ ಹಾಕ್ಬಿಡ್ತೀವಿ ಕಾರ್ಖಾನೆಗಳನ್ನ. ಅದಕ್ಕೆ ತಮಗೆ ನಮ್ಮ ಆಗ್ರಹ ಐತಿ, ಇದನ್ನ ಆಗ್ಬೇಕು ಸರ್.